ಘಲ್ ಘಲ್ ಗೆಜ್ಜೆಯ ನಾದವ ಮಾಡುತ್ತ ಫಳ ಫಳ ಹೊಳೆಯುತ್ತ ಬರುವವಳು. ಘಲ್ ಘಲ್ ಗೆಜ್ಜೆಯ ನಾದವ ಮಾಡುತ್ತ ಫಳ ಫಳ ಹೊಳೆಯುತ್ತ ಬರುವವಳು. ಒಳಗಿನಿಂದ ಪರಿಶುದ್ಧರಾದವರ, ಒಳಗಿನಿಂದ ಪರಿಶುದ್ಧರಾದವರ ಒಳಗೆ ಬಂದು ತಾನಿಲ್ಲುವಳು, ಒಳಗೆ ಬಂದು ತಾನಿಲ್ಲುವಳು. ಬರುತಿಹಳು ನೋಡಿ ಹರಿಯರಸಿ, ಪರಮಾತ್ಮನ ಹೃದಯ ನಿವಾಸಿ. ಬರುತಿಹಳು ನೋಡಿ ಹರಿಯರಸಿ, ಪರಮಾತ್ಮನ ಹೃದಯ ನಿವಾಸಿ. ಸಂತಸ ಸಂಭ್ರಮ ತುಂಬುವಳು, ಚಿಂತಕ್ಕೆ ದೂರಕ್ಕೆ ಸರಿಸುವಳು. ಸಂತಸ ಸಂಭ್ರಮ ತುಂಬುವಳು, ಚಿಂತೆಯ ದೂರಕ್ಕೆ ಸರಿಸುವಳು. ಅಂತರಂಗ ಅರಳಿಸುವವಳು, ಅಂತರಾತ್ಮನಿಗೆ ಅತಿ ಪ್ರಿಯಳು. ಅಂತರಂಗ ಅರಳಿಸುವವಳು, ಅಂತರಾತ್ಮನಿಗೆ ಅತಿ ಪ್ರಿಯಳು. ಬರುತಿಹಳು ನೋಡಿ ಹರಿಯರಸಿ, ಪರಮಾತ್ಮನ ಹೃದಯ ನಿವಾಸಿ. ಸಮುದ್ರದಿಂದ ಹೊರಬಂದವಳು, ಕಾಮುಕರಿಗೆ ಎಂದು ಸಿಗದವಳು. ಸಮುದ್ರದಿಂದ ಹೊರಬಂದವಳು, ಕಾಮುಕರಿಗೆ ಎಂದು ಸಿಗದವಳು. ದಮಶಮಾದಿ ಗುಣ ಕೊಲಿವವಳು, ದಮಶಮಾದಿ ಗುಣ ಕೊಲಿವವಳು, ಕಮಲದೊಳಗೆ ಸದಾ ಇರುವವಳು, ಕಮಲದೊಳಗೆ ಸದಾ ಇರುವವಳು. ಬರುತಿಹಳು ನೋಡಿ ಹರಿಯರಸಿ, ಪರಮಾತ್ಮನ ಹೃದಯ ನಿವಾಸಿ. ಶಿರಬಾಗಿ ಬನ್ನಿರಿ ಭಕ್ತಿಯಿಂದ, ಕರ ಮುಗಿದು ಪಾಡಿರಿ ಶ್ರದ್ಧೆಯಿಂದ. ಶಿರಬಾಗಿ ಬನ್ನಿರಿ ಭಕ್ತಿಯಿಂದ, ಕರ ಮುಗಿದು ಪಾಡಿರಿ ಶ್ರದ್ಧೆಯಿಂದ. ಪರಿಪೂರ್ಣ ಬಾಲಗೋಪಾಲ ವಿಠಲನ, ಪರಿಪೂರ್ಣ ಬಾಲಗೋಪಾಲ ವಿಠಲನ ಅರಸಿಗೆ ನಮಿಸಿ ಧನ್ಯದಿಂದ, ಅರಸಿಗೆ ನಮಿಸಿ ದೈನ್ಯದಿಂದ, ಅರಸಿಗೆ ನಮಿಸಿ ದೈನ್ಯದಿಂದ. ಬರುತ್ತಿರುವಳು ನೋಡಿ ಹರಿಯರಸಿ, ಪರಮಾತ್ಮನ ಹೃದಯ ನಿವಾಸಿ. ಬರುತಿಹಳು ನೋಡಿ ಹರಿಯರಸಿ, ಬರುತಿಹಳು ನೋಡಿ ಹರಿಯರಸಿ, ಪರಮಾತ್ಮನ ಹೃದಯ ನಿವಾಸಿ. ಧನ್ಯವಾದಗಳು.